ನೋಡಿ, ಈ ವರ್ಷ ಎಲ್ಲ ಬೆಳೆನೂ ಅಷ್ಟೇ, ಅಡಿಕೆ ಬೆಳೆನೂ ಕೂಡ ತುಂಬ ಕಡಿಮೆ. ಕಾಳು ಮೆಣಸಾಗಿರ್ಬೋದು, ಜಾಯಿಕಾಯಿ, ಕೆಲವೊಂದಿಷ್ಟು ಟಿಪ್ಸ್ಗಳು ಫೇಲ್ ಆಯಿತು ನನಗೆ. ನೋಡಿ ಫ್ರೆಂಡ್ಸ್, ಇದು ಊರು ನುಗ್ಗೆಕಾಯಿ ನಮ್ಮ ದೊಡ್ಡಪ್ಪನ ಮನೆಯಲ್ಲಾಗಿತ್ತು. ಹಾಯ್ ಎಲ್ರಿಗೂ ನಮಸ್ಕಾರ. Honnavar lifestyle ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಕೂಡ ತುಂಬ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇವತ್ತು ಮನೆ ಕಡೆ ಬ್ಲಾಗ್ ಮಾಡಿದೆ ತುಂಬ ದಿನ ಇತ್ತು. ಸೊ ನಮ್ಮದು ಗೊಬ್ಬರ ಕಂಬಳ ಎಲ್ಲ ಇತ್ತಲ್ಲ, ಆಮೇಲೆ ಇದು ಕಾಳು ಮೆಣಸು ಕೊಯ್ಲಾಯಿತು. ಹಾಗೆಯೇ ಇವತ್ತಿನ ದಿನ ವೀಳ್ಯದೆಲೆ ಕೊಯ್ಲಾಗ್ತಾ ಇದೆ. ಸೊ ಇದ್ರ ಬಗ್ಗೆ ಎಲ್ಲ ಸುಮಾರಷ್ಟು ನಿಮಗೆ ಅಪ್ಡೇಟ್ಸ್ಗಳನ್ನ ಕೊಡಬೇಕು. ಹಾಗಾಗಿ ಬೆಳಗ್ಗೆ ಸಿಂಗಾರಿಗೆಲ್ಲ ಕಚ್ಕೊಟ್ಟು ಹೀಗೆ ಒಂದು ರೌಂಡ್ ಕೆಲಸ ಎಲ್ಲ ಮುಗಿಸ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇನ್ನು ಮತ್ತೆ ಸೆಕೆಂಡ್ ರೌಂಡಲ್ಲಿ ಕೆಲಸ ಸ್ಟಾರ್ಟ್ ಆದರೆ ಮಧ್ಯಾಹ್ನ ಆಗಿಬಿಟ್ಟೇ ಇರುತ್ತೆ. ಹಾಗಾಗಿ ಇವಾಗ ತೋಟಕ್ಕೆ ಬಂದಿದ್ದೀನಿ. ಇನ್ನು ನಮ್ಮದು ಗೊಬ್ಬರ ಕಂಬಳ ಎಲ್ಲನೂ ಆಗಿದೆ. ಬೈಕಲ್ಲಿ ಹಾಕಿರೋದು ಎರಡು ದಿನ ಮಾಡಿದ್ವಿ ನಾವೇನೆ. ಹಾಗೆ ಬನ್ನಿ ನೋಡುವ ನಮ್ಮದು ತೋಟಕ್ಕೆಲ್ಲ ಗೊಬ್ಬರ ಹಾಕಿರೋದು ಹೇಗಾಗಿದೆ ಅಂತೆಲ್ಲ ತೋರಿಸ್ತೀನಿ ನಿಮಗೆ ಅವಾಗ. ನೋಡಿ ಫ್ರೆಂಡ್ಸ್, ನಮ್ಮದು ದರ್ಗಿನ ಎಲೆ ಮತ್ತು ಕೊಟ್ಟಿಗೆ ಗೊಬ್ಬರ ಮಾಡಿ ಹಾಕ್ತೀವಿ ಪ್ರತಿ ವರ್ಷವೂ ಕೂಡ. ಆಮೇಲೆ ತೋಟಕ್ಕೆಲ್ಲ ನೀರು ಹಾಕ್ತೀವಿ. ಹೀಗೆಲ್ಲ ಆಗಿದೆ ನೋಡಿ, ಎಲ್ಲ ಕಡೆಯೂ ಅಷ್ಟೇ ಗೊಬ್ಬರವನ್ನೆಲ್ಲ ಹಾಕಾಗಿದೆ. ಅಡಿಕೆ ಮರಕ್ಕೆ ಮಾತ್ರ ಆಯಿತಾ. ನೋಡಿ, ಈ ಕಡೆ ಎಲ್ಲ ನೀರು ಹಾಕ್ತಾ ಇದ್ದೀವಿ. ನೋಡಿದ್ರ ತೋಟ ಹೇಗೆ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ತಿಳಿಸಿ ಆಯಿತಾ. ಗೊಬ್ಬರ ಹಾಕಿದ ಮೇಲೆ ಏನೋ ಒಂಥರ ಕಳೆ ಬಂದಂಗೆ ಅನ್ನಿಸ್ತಾ ಉಂಟು ನನಗೆ. ಮತ್ತು ಗೊಬ್ಬರ ಏನೋ ಹಾಕಾಯಿತು. ಕಾಡು ಪ್ರಾಣಿಗಳಂತೂ ಗೊಬ್ಬರ ಹಾಕಿದ ಮೇಲೆ ಆ ಗೊಬ್ಬರದ ಸ್ಮೆಲ್ಲಕ್ಕೆ ಜಾಸ್ತಿ ಬರ್ತವೆ. ಹಂದಿಗಳಂತೂ ಬಿಡಿ, ಗೊಬ್ಬರದಲ್ಲಿರುವಂಥ ಹುಳವನ್ನು ತಿನ್ನಲಿಕ್ಕೆ ಪ್ರತಿದಿನ ಬಂದು ಗೊಬ್ಬರವನ್ನೆಲ್ಲ ಹರಡಕ್ಕೆ ಹೋಗ್ಬಿಡ್ತದೆ. ನೋಡಿ, ರಾಘಣ್ಣನ ಮನೆದು ಕೂಡ ಎಲ್ಲ ಆಗಿದೆ. ಇಲ್ಲಿ ಸುಮಾರು ಎಲ್ಲರ ಮನೆದು ಕೂಡ ಗೊಬ್ಬರವನ್ನೆಲ್ಲ ಹಾಕಾಯಿತು ನಮ್ಮೂರ ಕಡೆಗೆ. ಪ್ರತಿಯೊಬ್ಬರ ಮನೆ ತೋಟದಲ್ಲೂ ಕೂಡ ಅಷ್ಟೇ ಗೊಬ್ಬರವನ್ನೆಲ್ಲ ಹಾಕಾಯಿತು. ಈಗಂತೂ ಕೊಟ್ಟಿಗೆ ಗೊಬ್ಬರ ಹಾಕೋರೇ ಕಡಿಮೆ ಆಗಿಬಿಟ್ಟಿದ್ದಾರೆ ಫ್ರೆಂಡ್ಸ್. ನಮ್ಮೂರ ಕಡೆನೂ ಅಷ್ಟೇ. ಕೆಲವೊಬ್ಬರೇ ಅಂದರೆ ಈಗ ಯಾರ್ಯಾರು ಹಸು ಮತ್ತು ಎಮ್ಮೆಗಳನ್ನೆಲ್ಲ ಸಾಕ್ತಾರೆ ನೋಡಿ, ಅವರಷ್ಟೇ ಹಾಕೋಗ್ತಾ ಇದ್ದಾರೆ. ಇನ್ನು ಕೆಲವೊಬ್ಬರು ಎಲ್ಲರೂ ಕೂಡ ಕೆಮಿಕಲ್ಸ್ ಆಗಲಿ, ಹಾಗೆಯೇ ಎಂತೇಳಿ ಕೋಳಿ ಗೊಬ್ಬರನಂತೆ, ಕುರಿ ಗೊಬ್ಬರನಂತೆ, ಅದು ಇದು ಅಂತ ಬೇರೆ ಬೇರೆ ರೀತಿಯಾದಂಥ ಗೊಬ್ಬರಗಳನ್ನೆಲ್ಲ ತಂದು ಹಾಕ್ತಾರೆ. ನಾವಂತೂ ಕೊಟ್ಟಿಗೆ ಗೊಬ್ಬರ ಬಿಟ್ಟು ಬೇರೆ ಯಾವುದೇ ರೀತಿ ಗೊಬ್ಬರ ಕೂಡ ಹಾಕೋದಿಲ್ಲ ನೋಡಿ. ತೋಟ ಅಂತೂ ಎಷ್ಟು ಲಕ್ಷಣ ಕಾಣಿಸ್ತಾ ಇದೆ ಅಲ್ವಾ? ಹೌದಾ ಅಲ್ವಾ ಅಂತ ನೀವು ಕೂಡ ಒಂದೊಮ್ಮೆ ಕಾಮೆಂಟ್ ಮಾಡಿ ಆಯಿತಾ.
ನೋಡಿ, ಟೈಮ್ ಒಂದು ಹತ್ತು ಗಂಟೆ ಆಯ್ತಾ ಬಂತು ಈಗ. ಇವತ್ತು ವೀಳ್ಯದೆಲೆ ಕೊಯ್ಲು. ವೀಳ್ಯದೆಲೆಗಂತೂ ತುಂಬ ರೇಟು ನೋಡಿ. ಕಳ್ಳರಿಗೆ ಅಡಿಕೆ ಕತ್ಕೊಂಡು ಹೋಗ್ತರು, ಕಾಳು ಮೆಣಸು ಕತ್ಕೊಂಡು ಹೋಗ್ತರು. ವೀಳ್ಯದೆಲೆ ಒಂದು ಹೆಂಗೆ ಕತ್ಕೊಂಡು ಹೋಗೋದಂತ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ ನೋಡಿ. ಯಾಕೆಂತಂದರೆ ವೀಳ್ಯದೆಲೆಗೆ ನೂರು ಎಲೆಗೆ ಐವತ್ತು ರೂಪಾಯಿ ಆಗಿಬಿಟ್ಟಿದೆ ನಮ್ಮೂರಲ್ಲಿ. ಭಯಂಕರ ಡಿಮ್ಯಾಂಡು. ನಮಗೆ ಇಷ್ಟು ರೇಟ್ ಸಿಕ್ಕಿದ್ದು ಇನ್ನೂ ಇಲ್ಲ ಅಂತ ಅನಿಸುತ್ತೆ. ನನಗಂತೂ ನೆನಪಿಲ್ಲ ನೋಡಿ ಎಷ್ಟು ರೇಟ್ ಸಿಕ್ಕಿದ್ದು. ಹಾಗೆಯೇ ನಮ್ಮದೊಂದು ಸ್ವಲ್ಪ ವೀಳ್ಯದೆಲೆ ಉಂಟು, ಹಾಗಾಗಿ ಇವತ್ತಿನ ದಿನ ಕೊಯ್ದು ಬಿಡುವ. ಇನ್ನು ಶಿವರಾತ್ರಿ ನಂತರ ಎಲ್ಲ ಕಡಿಮೆ ಆಗ್ತದೆ ರೇಟು ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಅಂತೂ ಇವತ್ತಿನ ದಿನ ಕೊಯ್ದು ಅದಷ್ಟನ್ನು ಸೇಲ್ ಮಾಡಿ ಸ್ವಲ್ಪ ಕಾಸು ಮಾಡುವ ಅಂತೇಳಿ. ಹಾಗೆ ಫ್ರೆಂಡ್ಸ್, ಮತ್ತೇನಂತಂದರೆ ನಿಮ್ಮ ಕಡೆ ಎಲ್ಲ ವೀಳ್ಯದೆಲೆಗೆ ರೇಟ್ ಎಷ್ಟು ಉಂಟು ಅಂತ ಕಾಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇವತ್ತೊಂದು ನನ್ನ ಕೈ ತೋಟದಲ್ಲಿ ಗುಲಾಬಿ ಪುಷ್ಪ ಅರಳಿದೆ. ಎಷ್ಟು ಚೆಂದಾಗಿದೆ ನೋಡಿ. ಮೊದಲಂತೂ ಎಷ್ಟು ಕಲರ್ಸ್ ಇತ್ತು ಗೊತ್ತಾ ನನ್ನ ಹತ್ರ, ಇವಾಗೆಲ್ಲನೂ ಮಿಸ್ ಆಗಿ ಇದು ಒಂದೇ ಕಲರ್ ಉಳ್ಕೊಂಡಿದ್ದು ನೋಡಿ. ಸೂಪರಾಗಿದೆ ಅಲ್ವಾ ನೋಡಿ, ಚೆನ್ನಾಗಿದೆಯಾ? ನಾನು ಇದು ಗಣೇಶ ಚತುರ್ಥಿಗೆ ಗಣೇಶನನ್ನು ನೋಡಲಿಕ್ಕೆ ಹೋದಾಗ ತಂದಿರುವಂಥ ಗಿಡ ಆಗಿತ್ತು. ಸೊ ಬ್ಯೂಟಿಫುಲ್ ಆಗಿದೆ ಅಲ್ವಾ ಫ್ಲವರ್. ಆಮೇಲೆ ಫ್ರೆಂಡ್ಸ್, ನಾನು ಎಂಥದ್ದು ಹೇಳಿ, ದೊಡ್ಡ ಚಿಕ್ಕೋಳಿ ದೊಡ್ಡ ಮನೆಗೆ ಗೊಬ್ಬರ ಕಂಬಳಕ್ಕೆ ಹೋಗಿದ್ನಲ್ಲ, ಅವತ್ತು ದಿನ ಕಲ್ಲು ಮತ್ತು ರೇತಿನೆಲ್ಲ ತಂದಿದ್ದೆ. ನೋಡಿದ್ರ ನೀವು? ಹಾಗೆಯೇ ಆ ಕಲ್ಲನ್ನು ಬಳಸ್ಕೊಂಡು ಒಂದು ಪಾಟ್ ಮಾಡಿದ್ದೆ. ಇದು ಕರೆಕ್ಟ್ ಆಗಲಿಲ್ಲ, ಕೆಲವೊಂದಿಷ್ಟು ಮಿಸ್ಟೇಕ್ಗಳಾಗಿದೆ. ಹಾಗಾಗಿ ನಾನು ನಿಮಗೆ ಹೇಗೆ ಮಾಡೋದಂತ ತಿಳಿಸ್ಲಿಲ್ಲ. ನೆಕ್ಸ್ಟ್ ಟೈಮು ನಾನು ಪರ್ಫೆಕ್ಟಾಗಿ ಟ್ರೈ ಮಾಡ್ತೀನಿ. ಅವತ್ತಿನ ದಿನ ಹೇಗೆ ಹೇಗೆ ಮಾಡಬೇಕು ಅಂತೆಲ್ಲ ತಿಳಿಸ್ತೀನಿ ಆಯಿತಾ. ನಾನು ಕೂಡ ಇದನ್ನು ಕೆಲವೊಂದಿಷ್ಟು ವೀಡಿಯೋಸ್ಗಳೆಲ್ಲ ನೋಡ್ಕೊಂಡಿದ್ದೆ ಟ್ರೈ ಮಾಡಬೇಕು ಅಂಥೇಳಿ. ವೀಡಿಯೋಸ್ಗಳೆಲ್ಲ ನೋಡಿಕೊಂಡು ಅಷ್ಟು ಪರ್ಫೆಕ್ಟ್ ಪ್ಲ್ಯಾನಿಂಗ್ ಮಾಡಿಕೊಂಡ್ರು ಕೆಲವೊಂದಿಷ್ಟು ಟಿಪ್ಸ್ಗಳು ಫೇಲ್ ಆಯಿತು ನನಗೆ. ಸೊ ಏನೇನು ಅಂತೆಲ್ಲ ಎಂಥದ್ದು ಹೇಳಿ ಹೇಳ್ತೀನಿ ನಮಗೆ. ಇದು ಕೆಲವೊಂದು ಮಿಸ್ಟೇಕ್ ಅಂತಂದರೆ ಸ್ಟ್ರೇಟ್ ಆಗಿಲ್ಲ, ಹಾಗೆಯೇ ಸಿಮೆಂಟು ಹಾಕಿರುವಂಥ ಫಿನಿಶಿಂಗ್ ಕೂಡ ಕರೆಕ್ಟ್ ಆಗಲಿಲ್ಲ. ಹೀಗೆ ಸುಮಾರಷ್ಟು ಮಿಸ್ಟೇಕ್ಗಳಾಗಿದೆ. ಅದನ್ನೆಲ್ಲ ತಿದ್ದುಪಡಿಸಿ ನಿಮಗೆ ಹೇಗೆ ಮಾಡ್ಬೋದು ಈಸಿಯಾಗಿ ಅನ್ನೋದನ್ನು ಮುಂದಿನ ಬ್ಲಾಗ್ಸಲ್ಲಿ ತಿಳಿಸ್ತೇನೆ ಆಯಿತಾ. ನೋಡಿ ಫ್ರೆಂಡ್ಸ್, ಇದು ಊರು ನುಗ್ಗೆಕಾಯಿ ನಮ್ಮ ದೊಡ್ಡಪ್ಪನ ಮನೆಯಲ್ಲಾಗಿತ್ತು ನೋಡಿದ್ರ. ಇದು ಪೇಟೆಲೆಲ್ಲ ಸಿಗುತ್ತಲ್ಲ ಉದ್ದುದ್ದ ನುಗ್ಗೆಕಾಯಿ, ಅದಕ್ಕಿಂತನೂ ಟೇಸ್ಟು ಚೆನ್ನಾಗಿರ್ತದೆ, ನಾಟಿ ತಳಿ. ಸೊ ಇದರದ್ದು ಟೇಸ್ಟ್ ಸೂಪರಾಗಿರ್ತದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದರದ್ದು ಸ್ಮೆಲ್ಲೆಲ್ಲ. ಅಂಗಡಿಯಲ್ಲಿ ಸಿಗುವಂಥ ನುಗ್ಗೆಕಾಯಿಗೂ ಮತ್ತು ಈ ನುಗ್ಗೆಕಾಯಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸ್ಮೆಲ್ಲಲ್ಲಾಗಿರ್ಬೋದು, ಸಾಂಬಾರು ಟೇಸ್ಟ್ ಆಗಲಿ ಎಲ್ಲನೂ ಕೂಡ ಅಷ್ಟೇ ತುಂಬ ಚೇಂಜ್ ಇರುತ್ತೆ. ಸೊ ಯಾರ್ಯಾರಿಗೆಲ್ಲ ಊರು ನುಗ್ಗೆಕಾಯಿ ಟೇಸ್ಟು ಗೊತ್ತುಂಟು ಅಂತ ಕಾಮೆಂಟ್ ಮಾಡಿ ಆಯಿತಾ.
ಸೊ ಇದು ತುಂಬ ಸ್ಮೆಲ್ ಇರುತ್ತೆ, ಹಾಗೆಯೇ ಏನೋ ಒಂಥರ ಸಖತ್ ಇರುತ್ತೆ ನೋಡಿ ಇದು ಊರು ನುಗ್ಗೆಕಾಯಿ. ನಮ್ಮ ಮನೆಯಲ್ಲೂ ಕೂಡ ಗಿಡ ಉಂಟು, ಆದರೆ ಮಂಗನ ಕಾಟದಲ್ಲಿ ಮಾತ್ರ ಒಂದು ನುಗ್ಗೆಕಾಯಿ ಕೂಡ ಆಗೋದಿಲ್ಲ. ಈಗ ಇದು ಊರು ನುಗ್ಗೆಕಾಯಿ ಎಲ್ಲ ಆಗೋ ಟೈಮಾ. ಹಾಗೆ ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ಆಗಿದೆ. ಆ ಮರದಲ್ಲೇ ಇರೋದು ಕೂಡ ತೋರಿಸ್ತೀನಿ ನಿಮಗೆ ನೋಡಿ. ಊರು ನುಗ್ಗೆಕಾಯಿ ನೋಡಿ ಫ್ರೆಂಡ್ಸ್, ಮನೆ ಹತ್ತಿರ ಹಸಿ ಸಟ್ಲೆ ಬಂದಿತ್ತು ಮಾರಲಿಕ್ಕೆ. ನಾವು ಒಂದು ಕೆ ಜಿಯನ್ನು ತಗೊಂಡಿದ್ವಿ, ಕೆ ಜಿಗೆ ಎರಡು ನೂರು ರೂಪಾಯಿ ಆಗಿತ್ತು. ಇದ್ರದ್ದು ಒಳ್ಳೊಳ್ಳೆ ಅಡುಗೆಗಳನ್ನೆಲ್ಲ ಮಾಡ್ಕೊಂಡು ನಾವು ಊಟ ಮಾಡಿದ್ವಿ. ಮತ್ತು ರೆಸಿಪೀಸ್ಗಳನ್ನೆಲ್ಲ ಶೇರ್ ಮಾಡಿಲ್ಲ, ಯಾಕೆಂತಂದರೆ ಸಾಕಷ್ಟು ಬಾರಿ ತೋರಿಸಿದ್ನಲ್ಲ, ಹಾಗಾಗಿ ಮತ್ತೆ ಅದನ್ನು ರಿಪೀಟ್ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ತುಂಬ ಚೆನ್ನಾಗಿತ್ತು ಫ್ರೆಶ್ಶಾಗಿ. ಹಾಗೆಯೇ ನಾನು ಶಿರಲ್ಲಿ ಹೋಗಿದ್ದೆ ನೋಡಿ ನಮ್ಮ ಅತ್ತಿಗೆಗೆ ಊಟ ಊಟಕ್ಕೆ ಮಾಡ್ಲಿಕ್ಕೆ ಮಾಡಲಿಕ್ಕೆ. ಸೊ ಅಲ್ಲೆಲ್ಲ ಈ ಥರದ್ದು ಮಲ್ಲಿಗೆ ಹೂವನ್ನು ಬೆಳೀತಾರೆ. ಹಾಗೆ ನಮ್ಮ ಅತ್ತಿಗೆನೇ ಕೈಯಾರೆ ಕಟ್ಟಿರುವಂಥ ಹೂವು ನೋಡಿ, ಭಟ್ಕಳ ಮಲ್ಲಿಗೆ ತುಂಬ ಪರಿಮಳ ಇರ್ತದೆ. ಮದುವೆ ಮನೆಯಲ್ಲಿ ಮತ್ತು ಫಂಕ್ಷನ್ಗಳಲ್ಲೆಲ್ಲ ತುಂಬ ಬೇಕೇ ಬೇಕಾಗ್ತದೆ ಈ ಹೂವು. ಹಾಗೆಯೇ ನನಗೆ ಅತ್ತಿಗೆ ಇದಿಷ್ಟು ಹೂವನ್ನು ಕಳಿಸ್ಕೊಟ್ಟಿದ್ರು ಮನೆಗೆ. ನಾನು ತಂದು ನನ್ನ ಕೈ ತೋಟದಲ್ಲಿ ಸಿಕ್ಕಿರುವಂಥ ಒಂದು ಗುಲಾಬಿ ಹೂವು, ಹಾಗೆ ಇದ್ದಿಷ್ಟರಲ್ಲಿ ಒಂದು ಸ್ವಲ್ಪ ಹೂವನ್ನು ನಮ್ಮ ಮನೆ ಹತ್ತಿರ ಇರುವಂಥ ದೇವಸ್ಥಾನಕ್ಕೆ ಅಂತ ಪೂಜೆ ಕೊಡಲಿಕ್ಕೆ ಈಗ ಬಾಳೆ ಎಲೆಯಲ್ಲಿ ಇಟ್ಟಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಹೂವು. ಸೊ ನನಗಂತೂ ತುಂಬ ಇಷ್ಟ. ಹಾಗೆ ನಾನು ಕೂಡ ಇದ್ರದ್ದು ಒಂದು ಎರಡು ಗಿಡವನ್ನು ಮನೆಯಲ್ಲಿ ಮಾಡಿದ್ದೀನಿ. ಇದು ಒಂದು ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಗೊತ್ತಾ, ಆದರೆ ವಿಡಿಯೋದಲ್ಲೇ ಬೇರೆ ಕಲರ್ ಕಾಣ್ತಾ ಇದೆ. ಸೊ ಇದನ್ನು ನಾನು ಕಾನಕ್ಕಿಯಿಂದ ತಂದಿದ್ದು, ಸಿಂಧು ಮನೆಯಿಂದ. ಅವಳು ಹೇಳ್ತಾ ಇದ್ಲು, ಇದು ಸೆಕೆಗಾಲದಲ್ಲಿ ತಗೊಂಡೋದ್ರೆ ಬದುಕ್ತದಂತ ಹೇಳ್ತಾ ಇದ್ಲು. ನಾನು ಹೂವು ತರಿಸುವಲ್ಲಿವರೆಗೆ ಗಿಡಗಳನ್ನ ಬೆಳೆಸಿ ಸೊ ಫೇಮಸ್ ಆಗಿಬಿಟ್ಟಿದ್ದೀನಿ ನೋಡಿ. ಅವಳಿಗೆ ಫೋಟೋನು ಕೂಡ ಕಳಿಸಿದ್ದೀನಿ, ಮಸ್ತಲ್ಲೇ ಅಂತ ಹೇಳಿದ್ದಾಳೆ ನೋಡಿ. ಇನ್ನೂ ಕೂಡ ಮೊಗ್ಗುಗಳೆಲ್ಲ ಆಗ್ತಾ ಇದೆ, ಇನ್ನು ಎರಡು ಮೊಗ್ಗುಂಟು. ಇದೊಂದು ನಾಲ್ಕೈದು ದಿನವರೆಗೂ ಇರ್ತದೆ. ಇನ್ನು ಎರಡು ಕಲರ್ ಆಯಿತು ಈ ಥರ ನೀರು ಸೊಣೆ ಗಿಡದಲ್ಲಿ. ಇದಂತೂ ಫುಲ್ ಚೇಂಜ್ ಕಾಣಿಸ್ತದೆ ವಿಡಿಯೋದಲ್ಲಿ, ಎಂತಕ್ಕಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ಯಾವಾಗಲೂ ಇದ್ದದ್ದು ಇದು ಒಂದು ಕಲರು, ಎರಡು ಸೇಮ್ ಥರ ಕಾಣಿಸ್ತಾ ಇದೆ, ಆದರೆ ತುಂಬ ಚೇಂಜಸ್ ಇದೆ. ಬಟ್ ವಿಡಿಯೋದಲ್ಲಿ ಮಾತ್ರ ಸೇಮ್ ಕಲರ್ ಅನ್ನಿಸ್ತಾ ಇರೋದು. ಹಾಗೆಯೇ ಕಾಳು ಮೆಣಸು ಕೊಯ್ದಾಯಿತು ನೋಡಿ. ಈ ವರ್ಷ ನಮಗೆ ಸಿಕ್ಕಿರೋದು ಇಷ್ಟೇ. ಎಷ್ಟು ಕೆ ಜಿ ಆಗ್ತದೆ ಅಂತ ಗೊತ್ತಿಲ್ಲ, ರೇಟ್ ಏನೋ ಇದೆ. ನಮ್ಮ ಕುಮಟಾ ಎ ಪಿ ಎಮ್ ಸಿಲಿ ಕಾಳು ಮೆಣಸಿಗೆ ಏಳ್ನೂರು ರೂಪಾಯಿ ಕೆ ಜಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಊರ ಕಡೆ ಎಲ್ಲ ಆರುನೂರು ರೂಪಾಯಿ ಅಂತ ಕೆ ಜಿಗೆ ಮಾರಾಟ ಮಾಡ್ತಾ ಇದ್ದಾರೆ. ನಾವಿನ್ನು ನೋಡಬೇಕು ಎಷ್ಟು ರೇಟ್ ಸಿಗುತ್ತೆ ನಮಗೆ ಅಂತ. ಆಮೇಲೆ ಸಿಂಗಾರಿ ನೋಡಿ ಗೊಬ್ಬೆ ಹಾಕ್ತಾ ಇರೋದು. ಇನ್ನು ನೋಡಿ ಈ ವರ್ಷ ಎಲ್ಲ ಬೆಳೆನೂ ಅಷ್ಟೇ, ಅಡಿಕೆ ಬೆಳೆನೂ ಕೂಡ ತುಂಬ ಕಡಿಮೆ. ಕಾಳು ಮೆಣಸಾಗಿರ್ಬೋದು, ಜಾಯಿಕಾಯಿ, ಸೊ ಎಲ್ಲ ಬೆಳೆ ಕೂಡ ಕಡಿಮೆ. ಯಾಕೆ ಅಂತ ಗೊತ್ತಿಲ್ಲ. ಹೋದ ವರ್ಷ ಚೆನ್ನಾಗಿ ಬಂದಿತ್ತು ಬೆಳೆಗಳೆಲ್ಲ, ಈ ವರ್ಷ ತುಂಬ ಕಡಿಮೆ. ಇನ್ನು ನೆಕ್ಸ್ಟ್ ಇಯರ್ ಒಳ್ಳೆಯದಾಗ್ತದೆ.
ನೋಡಿ, ಕಾಳು ಮೆಣಸೆಲ್ಲ ಕ್ಲೀನ್ ಮಾಡೇ ಕೂಡ ಆಯಿತು. ಕೊಯ್ದು ಒಣಗಿಸಿ ಮತ್ತು ಅದನ್ನು ಮುಗ್ಗಿಸಿ ಇದನ್ನು ಕ್ಲೀನ್ ಮಾಡೋದು ಉಂಟಲ್ಲ, ತುಂಬ ಕಷ್ಟದ ಕೆಲಸ. ಅಡಿಕೆ ಸುಲಿದವರು ಬೇಕು, ಕಾಳು ಮೆಣಸು ಕ್ಲೀನ್ ಮಾಡುವಂಥ ಕೆಲಸ ತುಂಬ ಕಷ್ಟ. ಇನ್ನು ನಾನು ಕಚ್ಕೊಡ್ಲಿಕ್ಕೆ ಹೋಗ್ತೇನೆ, ಇವಳ ಕಾಟ ತಡೆಯೋಕ್ಕಾಗೋದಿಲ್ಲ. ಇವತ್ತು ನಮ್ಮ ಮನೇಲಿ ಎರಡು ಕೋಳಿ ಮೊಟ್ಟೆ ಇಟ್ಕೊಂಡು ಕಾವು ಬಂದಿದೆ. ಅದೇ ಕಾವು ಕೊಡೋ ಕೆಲಸ ಮಾಡ್ತಾ ಇದ್ದೇನೆ ಕೋಳಿಗಳಿಗೆ. ಇದು ಸಿಂಗಾರಿ ಇರೋ ಮೂಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಇಲ್ಲಿ ಎರಡು ಕೋಳಿ ಒಟ್ಟಿಗೆನೆ ಕೂತ್ಕೊಂಡಿದೆ. ಅದನ್ನು ಹಿಡ್ಕೊಬರ್ಬೇಕು. ಏ ಸಿಂಗಾರಿ, ಈಚೆ ಬಾ. ಬಾ ಈಚೆಗೆ. ಬಾ. ಈಚೆಗೆ ಬಾ. ಬಾರ ಈಚೆಗೆ. ಹೋಗ್ರಿ. ಹೋಗಾಚೆಗೆ. ಹೋಗ್ ಹೋಗ್.